ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಚಿಲಮೂರು ಗ್ರಾಮದಲ್ಲಿ ಪಾಂಡುರಂಗ ಜಾತ್ರಾ ನಿಮಿತ್ತವಾಗಿ ಆಯೋಜಿಸಲಾಗಿದ್ದ ಕಲ್ಲು ಜಗ್ಗುವ ಸ್ಪರ್ಧೆ ಕಾರ್ಯಕ್ರಮ ಯಶಸ್ವಿಯಾಗಿ ಜರುಗಿತು ಕಾರ್ಯಕ್ರಮ ಉದ್ಘಾಟಿಸಿದ ವಿಜಯ ಸೇನಾ ಸಮಿತಿ ಸಂಸ್ಥಾಪಕ ವಿಜಯನಾಯಕ ಮಾತನಾಡುತ್ತಾ ಗ್ರಾಮೀಣ ಕಲೆಗಳು ನಶಿಸಿ ಹೋಗುತ್ತಿವೆ ಯುವಕರು ಇಂತಹ ಕಾರ್ಯಗಳನ್ನು ಹೆಚ್ಚಾಗಿ ಮಾಡಬೇಕು ಅದರಂತೆಯೇ ವಿಜಯಸೇನಿ ತಾಲೂಕಿನಾದ್ಯಂತ ಜನಸೇವೆ ಮಾಡುತ್ತಿದೆ ಅದೇ ರೀತಿಯಲ್ಲಿ ಯುವಕರು ಭ್ರಷ್ಟಾಚಾರದ ವಿರುದ್ದ ಧ್ವನಿ ಎತ್ತಬೇಕು ಬಡ ರೈತರು ಬಡವರಾಗಿಗಾಗಿ ಸೇವೆ ಸಲ್ಲಿಸಬೇಕು ಸಾಮಾಜಿಕವಾಗಿ ದುಡಿಯಬೇಕು ಎಂದು ಹೇಳಿದರು ಕಾರ್ಯಕ್ರಮದಲ್ಲಿ ಗ್ರಾಮದ ಮುಖಂಡರಾದ ಪಾಂಡು ಕಲ್ಲೇಶನವರ್ ಸತ್ಯಪ್ಪ ಕಲ್ಲೇಶನವರ್ ಕಾಶಪ್ಪ ಹಾದಿಮನಿ ವಿಠಲ್ ಹಾದಿಮನಿ ಕಲ್ಲಪ್ಪ ಕಲ್ಲೇಶ್ನವರ್ ಸಿದ್ದಪ್ಪ ಬಿಲಕಂಚಿ ಸೇರಿದಂತೆ ಗ್ರಾಮಸ್ಥರು ಉಪಸ್ಥಿತರಿದ್ದರು ಕಲ್ಲು ಜಗ್ಗುವ ಸ್ಪರ್ಧೆಗೆ ಬೇರೆ ಬೇರೆ ಊರುಗಳಿಂದ ಇಪ್ಪತ್ತಕ್ಕೂ ಹೆಚ್ಚು ತಂಡಗಳು ಭಾಗವಹಿಸಿ ಸುಮಾರು ಐವತ್ತು ಅಡಿಗಳಿಗಿಂತ ಹೆಚ್ಚು ದೂರ ಕ್ರಮಿಸಿ ಜಯಭೇರಿ ಬಾರಿಸಿದ್ರು ಸ್ಪರ್ಧೆಯನ್ನ ಏರ್ಪಡಿಸುವಂತ ಎಲ್ಲ ಸಂಘಟಕರೇ ಇದಕ್ಕಿಂತ ಮುಖ್ಯವಾಗಿ ಚೆಲುಗು ಗ್ರಾಮದ ಗುರುವಿನ ಬೆಂಕಿನ ಆಸೀದಾಗಿರುವಂತಹ ಗುರುವಿ ಹಾಗೂ ಯುವಕರೇ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಚೆಲುಗು ಗ್ರಾಮಸ್ಥರೇ ಇವತ್ತು ಈ ಕಾರ್ಯಕ್ರಮದ ಆಯೋಜನೆ ನನಗೆ ವಿಚಿತ್ರಕ್ಕೆ ಅಷ್ಟು ಅಚ್ಚುಕಟ್ಟಾಗಿ ಅತಿ ಕಡಿಮೆ ವಿಜಯವಾಗಿ ಕಾರ್ಯಕ್ರಮದ ಆಯೋಜನೆ ಮಾಡಿದಾಗ ಸ್ಪರ್ಧೆಗಳು ನಡೆಯಬೇಕು ಯುವಕರಿಗೆ ಹೊಸ ಹೊಸ ಸ್ಪರ್ಧೆಗಳು ಅವಕಾಶಗಳು ಸಿಗಬೇಕು ಅದೇ ರೀತಿ ನಮ್ಮ ವಿಜಯ ಸಮಿತಿಯು ಕೂಡ ಯುವಕರಿಗಾಗಿ ಕಾರ್ಯವನ್ನ ಮಾಡ್ತಾ ಇದೆ ಹೀಗಾಗಿ ಸಂಘಟಿತನಾದಂತ ಎಲ್ಲ ಯುವಕರು ಈ ರೀತಿ ನಮ್ಮ ಸಂಸ್ಕೃತಿ ನಮ್ಮ ಆಚಾರ ವಿಚಾರಗಳನ್ನ ನಡೆಸ್ಕೊಂಡು ಹೋಗ್ತಕ್ಕಂತ ಕೇಳ್ಕೊಳ್ತೇನೆ ಮತ್ತೊಮ್ಮೆ ಎಲ್ಲ